ಸರ್ ಈಗ ನಿಮ್ಮ ಬಿಜಿ ಶೆಡ್ಯೂಲ್ ಜೊತೆಗೆ ಸಂಡೆ ಅದೇ ಬೇರೆ ಬೇರೆ ಕೆಲಸದಲ್ಲಿ ಇರ್ಬೇಕಲ್ವಾ ಅಂತ ಮಾತು ಹೇಳ್ತೀರಾ ಅದ್ರ ನಡುವೆನೂ ಕೂಡ ಒಂದು ಸರ್ ಫ್ರೆಂಡ್ಸ್ ನನಗೆ ಕ್ಯಾಮ್ರಾ ನೋಡ್ಬೇಕಾ ಓಕೆ ನಾ ಅವನ್ ಕೇಳಿದ ಅವ್ನ್ ಕೇಳ್ತೀನಿ ಓಕೆ ಒಂದು ಒಳ್ಳೆ ಸಿನಿಮಾ ನೋಡೋಂಗಾಯ್ತು ನನಗೆ ಹೆಚ್ಚುವಲ್ಲಿ ಅಂದರೆ ಬಿಸಿ ಸರದಕ್ಕಿಂತ ತಮಗೆ ಸ್ವಲ್ಪ ಒಡಿ ಬಡಿ ಕಡಿ ಅನ್ನೋ ಇದರಲ್ಲಿ ಒಳ್ಳೆ ಲವ್ ಸ್ಟೋರಿ ಮಾಡಿದ್ದಾರೆ ಸುನಿಯವರು ನಾನು ಮೊದಲಿಂದನೂ ನಾನು ಬೇಸಿಕಲಿ ಸುನಿ ಫ್ಯಾನ್ ಯಾಕಂದರೆ ಸಿಂಪಲ್ ಆಗಿ ಒಂದು ಕಥೆನ ಯಾವ ಮಟ್ಟಕ್ಕೆ ಅದನ್ನ ಪ್ರೆಸೆಂಟ್ ಮಾಡಬೇಕು ಆಡಿಯನ್ಸ್ಗೆ ಚೆನ್ನಾಗೆ ಸುನಿಯವರು ಇದೇ ಆಮೇಲೆ ತಿರ್ಗಿ ಅದೊಂದು ಒಂದು ಪ್ಲ್ಯಾನ್ ಇರ್ತದೆ ಬೇಸಿಕಲಿ ನಾನು ಫ್ಯಾನ್ ಫ್ಯಾನು ಯಾಕಂದರೆ ಅಲ್ಲ ಸಿಂಪಲ್ ಸುನಿ ಅಂತ ತಕ್ಷಣ ಸಿಂಪಲ್ ಆಗಿ ಅದೆಷ್ಟು ಚೆನ್ನಾಗೆ ಸಿನಿಮಾ ಮಾಡಿದ್ದಾರೆ ಅದನ್ನ ನಿಜವಾಗಿ ಖುಷಿ ಆಯ್ತು ತುಂಬಾ ಚೆನ್ನಾಗಿ ಮಾಡ್ಯಾರ ನನ್ನ ಸಿನಿಮಾ ಎಕ್ಸ್ಕ್ಯೂಸ್ ಮೀ ಏನ್ ಇದ್ದಿತ್ತು ಸೊ ಅದು ನನಗೆ ವೀ ಇದಾದಂಗೆ ಆಯ್ತು ನನಗೆ ಸಿನಿಮಾ ನೋಡಿ ಅಂದರೆ ನನಗೆ ಏಜ್ ಆಯ್ತು ಅಂತ ಹೇಳ್ತೀನಿ ತುಂಬಾ ಚೆನ್ನಾಗಿ ಮಾಡ್ಯಾರ ಅದು ಮ್ಯೂಸಿಕ್ ಅಂತೂ ವೀರ್ ತಗೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ ಸಾಹಿತ್ಯ ತುಂಬಾ ಚೆನ್ನಾಗಿದೆ ಸೋ ಚೆನ್ನಾಗಿ ಮಾಡಿದೆ ನೈಸ್ ಬ್ರೇಕ್ ಅಂಡ್ ವಿನು ಬಗ್ಗೆ ಹೇಳ್ಬೇಕಂದ್ರೆ ನಾನು ಜಾಸ್ತಿ ಸಿನಿಮಾ ಯಾವುದು ನೋಡಿರಲಿಲ್ಲ ವಿನಯ್ ಅವರು ಇದೇ ಫಸ್ಟು ಈ ಥರ ಒಂದು ಸಿನಿಮಾ ಆಮೇಲೆ ಈ ಥರ ಆ್ಯಕ್ಟ್ ಸುನಿ ಅವರು ತುಂಬ ಚೆನ್ನಾಗಿ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ ಚೆನ್ನಾಗಿ ಕಾಣ್ತಾರೆ ದಾಡಿಗಳಿಗೆ ಬಿಟ್ಕೊಂಡು ಒಳ್ಳೆ ಅದು ಥರ ಸಚ್ಚಲಾಗಿ ಆ್ಯಕ್ಟ್ ಮಾಡಿದ್ದಾರೆ ನೋಡ್ತಾರೆ ನೋಡ್ತಾನೆ ಇರಬೇಕು ಅನಿಸುತ್ತೆ ವಿನಯ್ ರಾಜ್ಕವ್ರನ್ನ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಕೆಲವು ಸಂದರ್ಭದಲ್ಲಿ ಕೆಲವರು ವಾಕ್ ಮಾಡ್ಬೇಕಾರೆ ಕೆಲವು ಡೈಲಾಗ್ ಹೇಳ್ಬೇಕು ಅಪ್ಪ ಅವ್ರ ಜ್ಞಾಪಕ್ಕೆ ಬರ್ತಾನೆ ಅವ್ರು ವಾಕ್ ಮಾಡ್ಬೇಕಾದ್ರೆ ಕೆಲವು ಬ್ಯಾಕ್ ಸೈಡಲ್ಲಿ ಸುನಿಯವರು ಬ್ಯಾಕ್ ಸೈಡ್ ಇದ್ದಾಗ ಅಪ್ಪ ಅವರು ಹಂಗೆ ನಡೀತಾರೆ ಸೊ ಆ ಥರ ಜ್ಞಾಪಕವಂತ ಅಪ್ಪವರು ಇದ್ದವಾಗಲು ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ ವಿನಯವರು ಅಂಡ್ ಒಟ್ಟಾರೆ ಸಿನಿಮಾ ಇಸ್ ಬ್ಯೂಟಿಫುಲ್ ಆ್ಯಂಡ್ ಫ್ಯಾಮಿಲಿ ಸಿನಿಮಾ ಯಾಕೆ ಲವರ್ಸ್ ಗಳು ಬಿಡಿ ಲವರ್ಸ್ ಗಳಿಗೆ ಸುಮಿ ಚೆನ್ನಾಗಿ ಎಲ್ಲಾ ಸಿನಿಮಾಗಳು ಮಾಡ್ತಾರೆ ಫ್ಯಾಮಿಲಿ ಮಕ್ಕಳ ತುರ್ಗೊಂಡ್ ಸಿನಿಮಾ ನೋಡಬಹುದು ಅಂತ ಒಂದು ಸಿನಿಮಾ ಮಾಡಿದಾರೆ ಥ್ಯಾಂಕ್ಸ್ ಮಗ ಒಳ್ಳೆ ಸಿನಿಮಾ ಮಾಡಿದ ಒಳ್ಳೆ ಸಿನಿಮಾ ತೋರಿಸಿದ್ಯಾರ ಥ್ಯಾಂಕ್ ಯು ಸೊ ಮಚ್ ಯು ಸೋ ಮಚ್ ನೋಡ್ಲೇಬೇಕನ್ನ ಕಾರಣ ಏನಂದ್ರೆ ಈ ಮೂವಿ ಕತೆ ನಾನು ಸ್ಕ್ರೀನ್ ಬಂದಾಗ ಕೆಲವೊಂದು ಪಾಯಿಂಟ್ ಟೆಕ್ ಆದಾಗ ನಾನು ಒಂದ್ಸಲ ಎಕ್ಸ್ಕ್ಯೂಸ್ ಆಗಿ ಮತ್ತೆ ಜನರಿಗೆ ತಂದಿಗೊತ್ತೆ ಒಳ್ಳೆ ಅಭಿಪ್ರಾಯ ಗೆಲ್ಲಿಸ್ಕೊಳ್ಳುವಂತ ರೀತಿಯಲ್ಲಿ ಎಂತ ಚಾಲೆಂಜ್ ಇತ್ತು ಸರ್ ಈಗಿನ ಸಂದರ್ಭಕ್ಕೆ ಹೆಂಗೆ ಚಾಲೆಂಜ್ ಇತ್ತು ಅಲ್ಲ ಅವಾಗ ನಮ್ ಏನು ಹೌದು ಹೌದು ಅವಾಗ ನೀವುಳ್ಳಾರು ಇರಲಿಲ್ಲ ನಮ್ಗೆ ಸಪೋರ್ಟ್ಗೆ ಯಾಕಂದ್ರೆ ತಲುಪಿಸೋರು ನೀವು ತಲುಪಬೇಕಾಗಿತ್ತಲ್ಲ ಪ್ರತಿಯೊಬ್ಬ ವೀಕ್ಷಕರು ಪ್ರತಿಯೊಬ್ಬ ಪ್ರೇಕ್ಷಕನಿಗೂ ತಲ್ಪ್ಸೋರ್ ನೀವುಗಳಿದ್ರಿ ಸೊ ಅವಾಗ ಯಾರು ಇರಲಿಲ್ಲ ಇದ್ರೆ ಕೆಲವೇ ಕೆಲವು ಇದು ಅಂದ್ರೆ ಈ ಥರ ಮೀಡಿಯಾ ದೀಕರಣ ಇರಲಿಲ್ಲ ನಮ್ಗೆ ನಮ್ಗೆ ಆ ಥರ ಸೊ ಅವಾಗೆಲ್ಲ ಪೇಪರ್ ನಿಮಗೆ ಇದೆ ಎಲ್ಲ ನಾಲ್ಕು ಸ್ನೇಹಿತರು ಒಳ್ಳೆ ಇದು ಬೆನ್ ತಟ್ಟೋ ಸ್ನೇಹಿತರುಗಳಿದ್ರು ಎಲ್ಲ ಪತ್ರಕರ್ತರು ನಮಗೆ ಸೊ ಅಷ್ಟು ಬಿಟ್ರೆ ಸ್ಟ್ರಗಲ್ ಅಂತೇನಿಲ್ಲ ಎಲ್ಲ ಸಿನಿಮಾ ರಿಲೀಸ್ ಆದಾಗ ಚೆನ್ನಾಗಿತ್ತು ಅಂದ ತಕ್ಷಣ ಆಟಮೆಟಿಕಾಗಿ ಜನ ಬಂದು ಥಿಯೇಟರ್ಗೆ ಸಿನಿಮಾ ನೋಡೋರು ನಾವೇನು ಭಜನೆ ಮಾಡೋ ಅವಶ್ಯಕತೆ ಇರಲಿಲ್ಲ ಸೊ ಇವಾಗ ಏನಾಗಿದೆ ಅಟ್ಲೀಸ್ಟ್ ನಾವು ಹೇಳ್ತೀವಿ ನಿಮ್ಮ ಮುಖಾಂತರ ಒಳ್ಳೆ ಸಿನಿಮಾ ಒಳ್ಳೆ ಒಳ್ಳೆ ಚಿತ್ರ ಮಾಡಿದ್ದಾರೆ ದಯವಿಟ್ಟು ಬಂದು ಎಲ್ಲ ನೋಡಿ ಪ್ಲೀಸ್ ಹರಿಸಿ ಹಾರಿಸಿ ಅಂತ ಕೇಳ್ತೀವಿ ಸೊ ಅಷ್ಟೇ ರಿಕ್ವೆಸ್ಟ್ ಆಗಿದೆ ಮನೆ ಆಚಾರ ಹೇಳಿದ್ವಿ ಚಿನ್ನವರ ನಾನು ನನ್ನ ಮೊದಲಾಗಿ ಹೇಳ್ಬೇಕಂದ್ರೆ ವಿನಯ್ ನಂಗೆ ತುಂಬ ಕ್ಲೋಸ್ ಫ್ರೆಂಡ್ ಬೇಸಿಕಲಿ ಯಾಕಂದ್ರೆ ನಾನು ಅವರಿಗೆ ಸಿನಿಮಾ ಮಾಡಬೇಕಾಗಿತ್ತು ಸೊ ಕೆಲವು ಕಾರಣಾಂತರ ಏನೋ ಗೊತ್ತಿಲ್ಲ ನನಗೆ ಇದೇನೋ ಆಗಲಿಲ್ಲ ಸೊ ಆ ಟೈಮಲ್ಲಿ ನಾನು ಖಂಡಿತವಾಗ್ಲೂ ನೆಕ್ಸ್ಟ್ ಫ್ಯೂಚರ್ ವಿನಯ್ ವಿನಯವ್ರಿಗೆ ಜೊತೆ ಕೆಲಸ ಮಾಡ್ತೀನಿ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ ಯಾಕಂದ್ರೆ ಈ ಜನ್ಲ ನಾನು ಸುನಿ ಅವ್ರು ಅದೇ ಮಾತಾಡ್ತೀನಿ ಅವ್ರು ಎಷ್ಟು ಹಂಬಲ್ಲಾಗಿ ನಾವು ಮನೆಗೆ ಹೋದ್ರೆ ಎಷ್ಟು ಪ್ರೀತಿಯಿಂದ ಎಷ್ಟು ಹಂಬಲ್ಲಾಗಿ ಆಗಿ ಅಪ್ಪ ಅವರು ಎಲ್ಲ ಮಾತಾಡ್ಸೋ ನನ್ನ ಆ ಥರ ಆ ತರ ಮಾತಾಡಿಸ್ತಾರೆ ಅವರು ತುಂಬಾ ಹಂಬಲ್ ಹುಡ್ಗ ಆಮೇಲೆ ತುಂಬಾ ಡೌಟ್ ಕೊರ್ತು ಹುಡುಗ ಆ ದೊಡ್ಡ ಮನೆಯಲ್ಲಿ ಮೊಮ್ಮಗ ಅಂತ ಅನ್ಸೋದೇ ಇಲ್ಲ ಅಷ್ಟು ಸಿಂಪಲ್ ಹುಡ್ಗ ಅದು ಸಿಂಪಲ್ ಸಿನಿಮಾ ಸೇರ್ಕೊಂಡು ಒಳ್ಳೆ ಸಿನಿಮಾ ಕೈ ಹಾಕಿ ಒಳ್ಳೆ ಸಿನಿಮಾ ಹಿಟ್ ಮಾಡಿದ್ದಾರೆ ಸೊ ನೆಕ್ಸ್ಟ್ ಟೈಮ್ ನನಗೂ ಏನಾದ್ರು ಖಂಡಿತವಾಗ್ಲು ಒಂದು ಒಳ್ಳೆ ಥಾಟ್ ಬಂದ್ರೆ ಅವ್ರ ಅವ್ರೊಟ್ಟು ಕೆಲಸ ಮಾಡೋ ಅದು ಸಿಗ್ಲಿ ಅಂತ ಈಗ ನೋಡಿದ್ರೆ ಇಲ್ಲ ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ ಇವಾಗ ಅಂತಂದ್ರೆ ಅವಾಗ ಸ್ವಲ್ಪ ನಾನು ಆಕ್ಷನ್ ಆಗಿ ಹೋಗಿದ್ದೆ ಇವಾಗ ನೋಡಿದ್ರೆ ಒಳ್ಳೆ ಲವರ್ ಪಾಯಕ್ ತೋರಿಸಿದ್ರು ಸುನಿ ಅವರು ತುಂಬ ಒಂದು ಮನೆ ಅಂದರೆ ಅಕ್ಕಪಕ್ಕದ ಮನೆ ಹುಡುಗ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಯಾರೋ ಒಂದು ನಾಲ್ಕೈದು ಜನ ಹುಡುಗರು ಈ ಥರ ಅಂದರೆ ತುಂಬ ರಿಯಲಿಸ್ಟಿಕ್ಕಾಗಿ ಅನಿಸುತ್ತೆ ಈ ಸಿನಿಮಾ ನೋಡಿದಾಗ ಡೈಲಿ ರುಟೀನ್ ಲೈಫಲ್ಲಿ ಈ ಥರ ಕ್ಯಾರೆಕ್ಟರ್ಗಳು ಸುಮಾರು ಇವೆ ನಾವು ಅಬ್ಸರ್ವ್ ಮಾಡಿದ್ರೆ ನನ್ನ ಸುತ್ತಮುತ್ತ ನನ್ನೊಟ್ಟಿಗೆ ನನ್ನ ಟೀಮ್ ಇದೆ ಒಂದು ಹದಿನರ ಮೂವತ್ತು ಮೂವತ್ತು ಜನ ಟೀಮ್ ಇದೆ ಆ ಹುಡುಗದೇ ಒಂದು ಚರಿತ್ರೆ ಕೇಳಿದ್ರೆ ಈ ಥರ ದಿನನಿತ್ಯ ನಡೀತಾನೆ ಇರ್ತವೆ ನಾನೇ ರೇಗಿಸ್ತಾ ಇರ್ತೀನಿ ನಮ್ಮ ಹುಡುಗ್ನೆಲ್ಲ ಸೊ ಆ ಥರ ಒಂದು ರಿಯಲಿಸ್ಟಿಕ್ ಸಿನಿಮಾ ಮಾಡಿದ್ದಾರೆ ಆ್ಯಂಡ್ ತುಂಬಾ ಎಲ್ಲೋ ನಾರ್ಮಲ್ ವ್ಯಕ್ತಿ ಒಬ್ಬ ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಲಿ ಒಂದು ಹುಡುಗ ಆಗಲಿ ಒಂದು ಕಾಲೇಜ್ ಬಾಯ್ ಆಗಲಿ ಈ ತರ ಈ ತರ ನಾರ್ಮಲ್ ತುಂಬಾ ಇಷ್ಟ ಆಗ್ತಾನೆ ದಾಡಿ ಬುತ್ಕೊಂಡು ಸ್ಟೈಲು ಸ್ಥೈಲು ಮತ್ತೆ ಆಗಿ ಆಕ್ಟ್ ಯಾರು ಎಲ್ಲೂ ಒಂದ್ ಕಡೆ ತುಂಬಾ ವೈಭೀಕರಣ ಮಾಡಿಸಿಲ್ಲ ಸುನಿಯವರು ತುಂಬಾ ಇಷ್ಟ ಆಗ್ತಾರೆ ದಿನವರು ಏನ್ ನಡೀತಾ ಇದೆ ಹೇಳ್ತೀನಿ ಒಂದು ನಮ್ ನಮ್ ಸರಿ ಸಿನಿಮಾ ಖಂಡಿತವಾಗ್ಲು ನಂದು ಇದ್ದೇ ಇದೆ ಹೇಳ್ತೀನಿ ಎಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ಸಂಡೆ ಬೈದಿರಿ ಸಂಗೀತಕ್ಕೂ ಮತ್ತೆ ನಿಮ್ಮ ಸಿನಿಮಾಗಳಿಗೂ ತುಂಬಾ ಕನೆಕ್ಟಿವಿಟಿ ಇರುತ್ತೆ ಮ್ಯೂಸಿಕ್ ಮ್ಯೂಸಿಕ್ ಅದೇ ಅದೇ ನಾನು ಹೇಳೋದು ನಾನು ಏನಕ್ಕೆ ಅಷ್ಟು ಇಷ್ಟಪಟ್ಟು ಬಂದು ಅಂದ್ರೆ ತುಂಬಾ ಇದಾಗಿ ಓಡ್ಬಂದ್ ಸಂಡೆ ಸಿನಿಮಾ ನೋಡೋದಂದ್ರೆ ಬಿಕಾಸ್ ಆಫ್ ಮ್ಯೂಸಿಕ್ ಆಮೇಲೆ ಆಲ್ಮೋಸ್ಟ್ ಸುನಿ ಸಿನಿಮಾಗಳಲ್ಲಿ ನೀವು ತಗೊಂಡ್ರೂ ತಗೊಂಡ್ರು ಸಾಂಗ್ಸ್ ಗಳು ಚೆನ್ನಾಗಿ ಕಥೆ ಹೇಳ್ಕೊಂಡು ಹೋಗಿರ್ತಾರೆ ನಮ್ಮ ತರ ಎಲ್ಲ ಕಟ್ ಮಾಡಿದ್ರೆ ಸಾಂಗು ಆ ಅಂತ ವೈಬ್ರೇಷನ್ ಕೆಲಸಲ್ಲ ತುಂಬಾ ಚೆನ್ನಾಗಿ ಮಾಡಿ ಆಮೇಲೆ ವೀರ್ ಸಮರ್ಥ ನನ್ಗೆ ಹಳೆ ಫ್ರೆಂಡ್ ಸುಮಾರಲ್ಲಿ ಒಂದು ಟೆನ್ ಟ್ವೆಲ್ ಇಯರ್ಸ್ ಹಳೆ ಫ್ರೆಂಡ್ ಕೆಲಸ ಮಾಡ್ತಿದ್ದು ನಾನು ಅವ್ರಿಗೆ ಕೆಲಸ ಮಾಡಬೇಕಾಗಿತ್ತು ಸೊ ನಡೀತಾ ಇದೆ ಕಾಲ ಕೂಡ ಕಾಲ